ದೈವ ಸನ್ನಿಧಿಯ ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿನ ನಮ್ಮ ಕ್ಷೇತ್ರ ದರ್ಶನ ಬೆಂಗಳೂರಿನ ವಾಯುವ್ಯ ಭಾಗದಲ್ಲಿರುವ ಸಿಂಗಾಪುರ ಗ್ರಾಮ. ಈ ಸಿಂಗಾಪುರ ಗ್ರಾಮವು ಐತಿಹಾಸಿಕ ಪ್ರದೇಶವಾಗಿದ್ದು 2500 ವರ್ಷದಿಂದ 3000 ವರ್ಷಗಳ ಹಿಂದಿನ ಮಾನವ ವಾಸಸ್ಥಳವನ್ನು ಸೂಚಿಸುತ್ತದೆ. ಈ ಗ್ರಾಮಕ್ಕೆ ಮೆಜೆಸ್ಟಿಕ್ನಿಂದ 14 ಕಿಲೋಮೀಟರ್ ಹಾಗೂ ಯಲಹಂಕದಿಂದ 11 ಕಿಲೋಮೀಟರ್ ದೂರದಲ್ಲಿರುವ ಈ ಗ್ರಾಮವು ಬ್ಯಾಟರಾಯನಪುರ ಕ್ಷೇತ್ರಕ್ಕೆ ಸೇರುತ್ತದೆ. ಸಿಂಗಾಪುರವು ವರದರಾಜಸ್ವಾಮಿ ದೇವಾಲಯಕ್ಕೆ ಹೆಸರುವಾಸಿಯಾಗಿದೆ. ಐತಿಹಾಸಿಕವಾಗಿ ಇದನ್ನು ತಿರುವೆಂಗಲನಾಥ ದೇವಾಲಯ ಎಂದು ಕರೆಯಲಾಗುತ್ತಿತ್ತು. ಈ ಪೂಜ್ಯ ದೇವಾಲಯವು 500 ವರ್ಷಗಳಿಗೂ ಹೆಚ್ಚು ಇತಿಹಾಸವನ್ನು ಹೊಂದಿದೆ. ಇದನ್ನು 16ನೇ ಶತಮಾನದ ನೆರೆಯ ಚಿಕ್ಕಬೆಟ್ಟಹಳ್ಳಿ ಮತ್ತು ಆರೋಹಳ್ಳಿಯ ಹಳ್ಳಿಗಳಲ್ಲಿ ಕಂಡುಬರುವ ಶಾಸನಗಳಲ್ಲಿ ದಾಖಲಿಸಲಾಗಿದೆ. ಈ ಶಾಸನಗಳು ಸಿಂಗಾಪುರದ ಇತರ ಶಾಸನಗಳೊಂದಿಗೆ ಶ್ರೀ ರಾಮಾನುಜಾಚಾರ್ಯರ ಗೌರವಾರ್ಥವಾಗಿ ಸ್ಥಾಪಿಸಲಾದ ಪ್ರಮುಖ ಶ್ರೀ ವೈಷ್ಣವ ಧಾರ್ಮಿಕ ಸಂಘಟನೆಯಾದ ರಾಮಾನುಜ ಕೂಟಕ್ಕೆ ನೀಡಿದ ಅನುದಾನಗಳನ್ನು ದಾಖಲಿಸಲಾಗುತ್ತದೆ. ಗಮನಾರ್ಹವಾಗಿ ಸಿಂಗಾಪುರ ಎಂಬ ಹೆಸರನ್ನು 1528 CE ದಿನಾಂಕದ ಶಾಸನದಲ್ಲಿ ಉಲ್ಲೇಖಿಸಲಾಗಿದೆ. 1528 CE Singapura ನಲಪ್ಪನಾಯಕ ದಾನ ಶಾಸನದಲ್ಲಿ ಸಿಂಗಾಪುರ ಎಂಬ ಸ್ಥಳವನ್ನು ಎತ್ತಿ ತೋರಿಸುತ್ತದೆ. ಸಿಂಗಾಪುರದಲ್ಲಿರುವ ವರದರಾಜಸ್ವಾಮಿ ದೇವಾಲಯವು ವರ್ಷಗಳಲ್ಲಿ ಹಲವಾರು ಮಾರ್ಪಾಡುಗಳನ್ನು ಹೊಂದಿದ್ದರೂ 1500ರ ದಶಕದ ಅವಧಿಯ ಹಲವಾರು ವಾಸ್ತುಶಿಲ್ಪದ ಅಂಶಗಳನ್ನು ಉಳಿಸಿಕೊಂಡಿದೆ. ಗರ್ಭಗೃಹ, ಸುಖನಾಸಿ ಮತ್ತು ಭಿತ್ತಿಗೋಡೆಗಳನ್ನು ಮೂಲ ಶೈಲಿಗಳನ್ನು ಪ್ರದರ್ಶಿಸುತ್ತವೆ. ಆದರೆ ಅಧಿಷ್ಠಾನ ಸ್ತಂಭ ಹೆಚ್ಚಾಗಿ ಭೂಗತವಾಗಿದೆ. ಮೂಲತಃ ದೇವಾಲಯವು ದೇವತೆ ತಿರುವೆಂಗಳನಾಥನನ್ನು ಇರಿಸಿತ್ತು. ಇದನ್ನು ಶಾಸನಗಳಿಂದ ಸೂಚಿಸುತ್ತದೆ. ಹೆಚ್ಚುವರಿಯಾಗಿ ಸುಖನಾಸಿಯ ಬಳಿ ಸಿಂಗಪ್ಪನಾಯಕನನ್ನು ಹೋಲುವ ಶಿಲ್ಪದ ಆಕೃತಿಯ ಉಪಸ್ಥಿತಿಯ ದೇವಾಲಯ ನಿರ್ಮಾಣದಲ್ಲಿ ಅವರ ಪಾತ್ರವನ್ನು ಸೂಚಿಸುತ್ತದೆ. ದೇವಾಲಯವು ಸಂಕೀರ್ಣವಾದ ಕೆತ್ತನೆಗಳು ಮತ್ತು ಶ್ರೀ ವೈಷ್ಣವ ಚಿಹ್ನೆಗಳಿಂದ ಅಲಂಕರಿಸಲ್ಪಟ್ಟ 40 ಅಡಿಗಳ ಗಮನಾರ್ಹ ಏಕಶಿಲೆಯ ದೀಪಸ್ತಂಭ ಅದರ ಐತಿಹಾಸಿಕ ಮಹತ್ವವನ್ನು ಮತ್ತು ಸೌಂದರ್ಯದ ಆಕರ್ಷಣೆಯನ್ನು ಹೆಚ್ಚಿಸುತ್ತದೆ. ದೇವಾಲಯದ ಪ್ರಾಮುಖ್ಯತೆಯು ಎರಡು ಸಂಪೂರ್ಣ ಗ್ರಾಮಗಳನ್ನು ಒಳಗೊಂಡಂತೆ ಗಮನಾರ್ಹ ದೇಣಿಗೆಗಳಿಂದ ಸ್ಪಷ್ಟವಾಗಿದೆ. ಸಿಂಗಾಪುರದಲ್ಲಿರುವ 1528 CE ಶಾಸನವು ದೇವಾಲಯದ ಬೆಟ್ಟವನ್ನು ತಿರುಮಲ ಎಂದು ಉಲ್ಲೇಖಿಸುತ್ತದೆ. ಇದು ಪವಿತ್ರ ಸ್ಥಳ ಮತ್ತು ಬೆಂಗಳೂರು ಪ್ರದೇಶದ ಅತ್ಯಂತ ಹಳೆಯ ಚಿಕ್ಕ ತಿರುಪತಿ ಎಂದು ಗುರುತಿಸಲ್ಪಟ್ಟಿದೆ.
ಸಿಂಗಾಪುರದ ಧಾರ್ಮಿಕ ಮಹತ್ವದ ಬಗ್ಗೆ ಹೆಚ್ಚು ವಿವರವಾದ ಮಾಹಿತಿಯು 3 ಶಾಸನಗಳಿಂದ ಬಂದಿದೆ. ಇದು ಸಿಂಗಾಪುರದಲ್ಲಿ 1528 CE ಹಳೆಯದಾಗಿದೆ. ಈ ಶಾಸನಗಳು ವಿಜಯನಗರ ಕಾಲದಲ್ಲಿ ಸಿಂಗಾಪುರವನ್ನು ಅಭಿವೃದ್ಧಿ ಹೊಂದುತ್ತಿರುವ ಶ್ರೀ ವೈಷ್ಣವ ಕೇಂದ್ರವಾಗಿ ಚಿತ್ರಿಸುತ್ತವೆ. ತಿರುವೆಂಗಲನಾಥ ದೇವಾಲಯ, ಬಹುಶಃ ಇಂದಿನ ವರದರಾಜಸ್ವಾಮಿ ದೇವಾಲಯ, ಕೇಂದ್ರ ಧಾರ್ಮಿಕ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸುತ್ತಿತ್ತು ಎಂದು ಹೇಳಲಾಗುತ್ತದೆ ಮತ್ತು ಭಕ್ತರಿಗೆ ಆಹಾರ ಮತ್ತು ವಸತಿ ಒದಗಿಸುವ ಧಾರ್ಮಿಕ ಸಂಸ್ಥೆಯಾಗಿತ್ತು. ರಾಮಾನುಜ ಕೂಟವನ್ನು ಹೊಂದಿತ್ತು. ಹೆಚ್ಚುವರಿಯಾಗಿ ಶ್ರೀ ವೈಷ್ಣವರು ಆಚರಿಸುವ ಕಟ್ಟುನಿಟ್ಟಿನ ಆಹಾರ ಪದ್ಧತಿಗಳು ಬಹುಶಃ ರಾಮಾನುಜ ಕೂಟದಿಂದ ಸುಗಮಗೊಳಿಸಲ್ಪಟ್ಟಿತ್ತು. ಆಹಾರ ನಿರ್ಬಂಧಗಳನ್ನು ಸರಿಹೊಂದಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿತ್ತು. ಧಾರ್ಮಿಕ ಆಚರಣೆಗಳ ಹೊರತಾಗಿ ಪ್ರತಿ 3 ವರ್ಷಗಳಿಗೊಮ್ಮೆ ಗ್ರಾಮೋತ್ಸವವನ್ನು ನಡೆಸುತ್ತಿತ್ತು ಎಂದು ಹೇಳಲಾಗುತ್ತದೆ. ಈ ಗ್ರಾಮದಲ್ಲಿ ಜಾತ್ರೆ ನಡೆಯಲಾಗುತ್ತದೆ. ಇದರಲ್ಲಿ ಸಿಂಗಾಪುರ ಮತ್ತು ನೆರೆ ಹಳ್ಳಿಗಳ ದೇವತೆಗಳು ಪೂಜೆ ಸಹ ಸೇರಿದ ಶಾಶ್ವತ ಸಂಪ್ರದಾಯ ಆಧುನಿಕ ಸಿಂಗಾಪುರವನ್ನು ಅದರ ಐತಿಹಾಸಿಕ ಬೇರುಗಳೊಂದಿಗೆ ಸಂಪರ್ಕಿಸುವ ಸಾಂಸ್ಕೃತಿಕ ಸಂಪರ್ಕಗಳನ್ನು ಒತ್ತಿ ಹೇಳುತ್ತದೆ. ಈ ಕ್ಷೇತ್ರದಲ್ಲಿ ನೀವು ಬಂದು ದರ್ಶನವನ್ನು ಪಡೆದರೆ ಶ್ರೀ ಸಾಕ್ಷಾತ್ ತಿರುಪತಿಯಲ್ಲಿರುವ ವೆಂಕಟರಮಣ ಸ್ವಾಮಿಯ ದರ್ಶನ ಪಡೆದಷ್ಟೇ ಪುಣ್ಯ ಸಿಗುತ್ತದೆ ಎಂದು ನಂಬಿಕೆ ಇದೆ.
ನಿಮಿಷ
ತಿರುವೆಂಗಳನಾಥ ಎಂದರೆ ತಿರುಪತಿಯಲ್ಲಿರುವ ತಿಮ್ಮಪ್ಪನಷ್ಟೇ ಪವಿತ್ರವಾದ
ಇದು ಆಂಡಾಳ್ ದೇವಿ ಅಂತ, ಇವರು ಶಠಗೋಪನ್ ಸ್ವಾಮಿ ಅಂತ, ಇವರು ರಾಮಾನುಜರು, ರಾಮಾನುಜ ಶಿಷ್ಯರು.
ಭಗವಂತನ ದರ್ಶನ ಇಲ್ಲಿ ಪ್ರಾಪ್ತಿಯಾಗುತ್ತದೆ ಎಂದು ಹೇಳಲಾಗುತ್ತದೆ.
ಅಂದ್ರೆ ಇದು ಭಗವಂತನ ಮಹಾವಿಷ್ಣುವಿನ ದೇವಸ್ಥಾನ ಅಂತ ಹೇಳ್ತಾರೆ. ವರಮಹಾಲಕ್ಷ್ಮಿ ಮತ್ತೆ ವರದರಾಜ ಸ್ವಾಮಿ ವಿಶೇಷ. ಇಲ್ಲಿ ನೀವು ವರದರಾಜ ಸ್ವಾಮಿ ವರಮಹಾಲಕ್ಷ್ಮಿ ಎಲ್ಲೂ ಇಲ್ಲ. ಕೋರಿದ ಇಷ್ಟಾರ್ಥಗಳನ್ನು ಕೊಡುವಂತ ಭಗವಂತ. ಅಂದ್ರೆ ನೀವು ಇಷ್ಟಪಟ್ಟು ಏನಾದ್ರೂ ಇಷ್ಟಾರ್ಥಗಳನ್ನು ನೆರವೇರಿಸ್ಬೇಕಂದ್ರೆ ಮದ್ವೆ ಆಗ್ಲಿ, ಸಂತಾನ ಆಗ್ಲಿ, ಉದ್ಯೋಗ ಆಗ್ಲಿ, ವ್ಯಾಪಾರ ಆಗ್ಲಿ, ಆ ಭಗವಂತನ ಹತ್ರ ಬಂದು ಒಂದು ಅಭಿಷೇಕ ಆಗ್ಲಿ, ಒಂದು ಪ್ರದಕ್ಷಿಣೆ ಆಗ್ಲಿ, ಅಥವಾ ಒಂದು ಉತ್ಸವ ಆಗ್ಲಿ ಏನಾದ್ರೂ ಮಾಡಿಸಿದಾಗ ಆ ಭಗವಂತನ ನಿಮಗೆ ವರವನ್ನು ಕರುಣಿಸ್ತಾನೆ. ಮತ್ತೆ ಆ ಧ್ವಜಸ್ತಂಭ ಆಂಜನೇಯನು ಮತ್ತೆ ಈ ವರಮಹಾಲಕ್ಷ್ಮಿ ವರದರಾಜ ಸ್ವಾಮಿ ನಿಮಗೆ ಕೋರಿದ ಇಷ್ಟಾರ್ಥಗಳನ್ನು ಕೊಡುವಂತ ಭಗವಂತ. ನಿಮ್ಗೆ ಏನಾದ್ರೂ ಇಷ್ಟಾರ್ಥಗಳಿದ್ರೆ ಅದನ್ನ ಖಂಡಿತ ನೆರವೇರಿಸುವಂತ. ಇದರಲ್ಲಿ ಶನಿವಾರ ವಿಶೇಷವಾಗಿ ಅಭಿಷೇಕ, ಏಕಾದಶಿ ದಿವಸ ಅಭಿಷೇಕ, ಪ್ರತಿ ಪೌರ್ಣಮಿ ಹುಣ್ಣಿಮೆ ಎಂದು ವಿಶೇಷವಾದ ಎಲ್ಲಾ ದಿವಸಗಳಲ್ಲೂ ಅಭಿಷೇಕವನ್ನು ನಡೆಯುತ್ತೆ. ಮತ್ತೆ ಅಲಂಕಾರ ಇರುತ್ತೆ, ಪ್ರಸಾದ ವಿನಿಯೋಗ ಇರುತ್ತೆ.
ಎಲ್ಲೆಲ್ಲೋ ರಾಘವೇಂದ್ರರೇ, ಕುಂತಲ್ಲಿ ನಿನ್ನ ಜ್ಞಾನ ರಾಘವೇಂದ್ರರೇ, ನಿಂತಲ್ಲಿ ನಿನ್ನ ಜ್ಞಾನ ರಾಘವೇಂದ್ರರೇ, ಎಲ್ಲೆಲ್ಲೋ ರಾಘವೇಂದ್ರರೇ, ಎಲ್ಲೆಲ್ಲೋ ರಾಘವೇಂದ್ರರೇ, ಮನದೆಲ್ಲೋ ರಾಘವೇಂದ್ರರೇ, ಮನಸ್ಸೆಲ್ಲೋ ರಾಘವೇಂದ್ರರೇ, ಮನದೆಲ್ಲೋ ರಾಘವೇಂದ್ರರೇ. ಸ್ವಾಮಿ ಬೃಂದಾವನದಲ್ಲಿ ನೆಲೆಸಿರುವ ಶ್ರೀ ರಾಘವೇಂದ್ರ ಸ್ವಾಮಿ, ಬಾರಿಯ ನನಗೆ ದರ್ಶನ ನೀಡೋ ಸ್ವಾಮಿ. ರಾಘವೇಂದ್ರ ರಾಘವೇಂದ್ರ ರಾಘವೇಂದ್ರರೇ, ಗುರು ರಾಘವೇಂದ್ರರೇ, ಗುರು ರಾಘವೇಂದ್ರರೇ. ನಾಥನ ಬಿಂಕದ ರಾಣಿ ಮಹಾಲಕ್ಷ್ಮೀ ಬಾರಮ್ಮ, ವೆಂಕಟನಾಥನ ಬಿಂಕದ ರಾಣಿ ಮಹಾಲಕ್ಷ್ಮೀ ಬಾರಮ್ಮ, ವರಮಹಾಲಕ್ಷ್ಮೀ ಬಾರಮ್ಮ, ವೆಂಕಟನಾಥನ ಬಿಂಕದ ರಾಣಿ ಮಹಾಲಕ್ಷ್ಮೀ ಬಾರಮ್ಮ, ಮೆಲ್ಲ ಮೆಲ್ಲನೆ ಬಾರಮ್ಮ ಮಹಾಲಕ್ಷ್ಮೀ.
ಮೋಹನ್ ಅಂತೇಳಿ, ಸಿಂಗಾಪುರ ಗ್ರಾಮ ನಿವಾಸಿ. ಈ ದೇವಸ್ಥಾನ ಇತಿಹಾಸಕಾರರು ಹೇಳೋ ಥರ ಗರ್ಭಗುಡಿ ಮತ್ತು ಅಂತರಾಳದ ಭಾಗದವರೆಗೂ ಹೊಯ್ಸಳ ಸಾಮ್ರಾಜ್ಯ ಕಾಲದಲ್ಲಿ ನಿರ್ಮಾಣ ಆಗಿದೆ ಅಂತ ಹೇಳ್ತಾರೆ. ಮತ್ತು ನಂತರ ನವರಂಗ ಮಂಟಪ ಏನಿದೆ ಅದು ವಿಜಯನಗರ ಕಾಲದಲ್ಲಿ ಕೃಷ್ಣದೇವರಾಯರ ಕಾಲದಲ್ಲಿ ಈ ಗ್ರಾಮವನ್ನು ಸಿಂಗಪ್ಪ ನಾಯಕ ಅನ್ನೋರು ಆಳ್ವಿಕೆ ಮಾಡ್ತಿರ್ತಾರೆ. ಅವರು 1524 ನವೆಂಬರ್ 26ನೇ ತಾರೀಕು ಚಿಕ್ಕಬೆಟ್ಟಹಳ್ಳಿ ಗ್ರಾಮವನ್ನು ಈ ಸ್ವಾಮಿಗೆ, ಅಂದರೆ ಆ ಕಾಲದಲ್ಲಿ ತಿರುಮಲೆ ದೇವರು ಅಂತ ಕರೆದಿದ್ದಾರೆ. ಆ ತಿರುಮಲೆ ದೇವರ
ಮಾತಾಡಿ.
ಸಿಂಗಪ್ಪ ನಾಯಕರು ಪ್ರತಿನಿತ್ಯ ಮತ್ತು ರಾಮಾನುಜಕೂಟ ನಡೆಸಬೇಕು ಅಂತೇಳಿ ಚಿಕ್ಕಬೆಟ್ಟಹಳ್ಳಿ ಗ್ರಾಮನ ದಾನ ಕೊಟ್ಟಿದ್ದಾರೆ. ಅಮೃತಪಡಿ ನೈವೇದ್ಯ ಅಂತಂದರೆ ಪ್ರತಿನಿತ್ಯ ಏನು ದೇವರಿಗೆ ಧೂಪ ದೀಪ ನೈವೇದ್ಯ ಆರಾಧನೆ ನಡೆಯುತ್ತೆ, ಅದನ್ನು ಅಮೃತಪಡಿ ನೈವೇದ್ಯ ಅಂತ ಹೇಳ್ತಾರೆ. ಮತ್ತು ರಾಮಾನುಜ ಕೂಟ ಭಾಳ ವಿಶೇಷವಾಗಿ ಪ್ರಸಾದ ವಿತರಣೆ ಕಾರ್ಯಕ್ರಮವನ್ನು ರಾಮಾನುಜ ಕೂಟ ಅಂತ ಹೇಳ್ತಾರೆ. ಅದನ್ನು ನಡಿಬೇಕು ಅನ್ನೋ ಒಂದು ಕಾರ್ಯಕ್ರಮಕ್ಕೆ ಚಿಕ್ಕಬೆಟ್ಟಹಳ್ಳಿ ಗ್ರಾಮನ ದಾನ ಕೊಟ್ಟಿದ್ದಾರೆ. ಮತ್ತು ನಂತರ 1530ರಲ್ಲಿ ಹಾರೋಹಳ್ಳಿ ಗ್ರಾಮ, ದೊಡ್ಡಬಳ್ಳಾಪುರ ರಸ್ತೆಯಲ್ಲಿ ಒಂದು ಹಾರೋಹಳ್ಳಿ ಗ್ರಾಮ ಅಂತಿದೆ. ಅದು ಅಚ್ಯುತರಾಯರ ಕಾಲದಲ್ಲಿ ಆ ಹಾರೋಹಳ್ಳಿ ಗ್ರಾಮ ಶಿವನ ಸಮುದ್ರ ಅನ್ನುವಂಥ ಗ್ರಾಮಕ್ಕೆ ಸೇರಿದಂಥ ಒಂದು ಗ್ರಾಮ ಆಗಿತ್ತು. ಆ ಶಿವನ ಸಮುದ್ರ ಅಂತಂದರೆ ಇವತ್ತಿನ ಏನು ಹೆಸರುಘಟ್ಟ ಇದೆ, ಆ ಹೆಸರುಘಟ್ಟನ ಆ ಕಾಲದಲ್ಲಿ ಶಿವನ ಸಮುದ್ರ ಅಂತ ಕರೆಯೋರು. ಆ ಶಿವನ ಸಮುದ್ರಕ್ಕೆ ಸೇರಿದಂಥ ಹಾರೋಹಳ್ಳಿ ಗ್ರಾಮವನ್ನು ಕೃಷ್ಣಪ್ಪ ನಾಯಕ ಅನ್ನೋರು ಆಳ್ವಿಕೆ ಮಾಡ್ತಿರ್ತಾರೆ. ಆ ಕೃಷ್ಣಪ್ಪ ನಾಯಕರು ಈ ಏನು ಈ ತಿರುಮಲೆ ದೇವರು ತಿರುವೆಂಗಳನಾಥ ಅಂತೇಳಿ ಶಾಸನಾಧಾರಿತ ತಿರುವೆಂಗಳನಾಥ ಅಂತಲೇ ಕರೆದಿದ್ದಾರೆ ಅವರು. ಶಾಸನಗಳಲ್ಲಿ ತಿರುಮಲೆ ದೇವರು ತಿರುವೆಂಗಳನಾಥ ಅಂತಲೇ ಕರೆದಿದ್ದಾರೆ. ಆ ತಿರುವೆಂಗಳನಾಥ ದೇವರಿಗೆ ಪ್ರತಿನಿತ್ಯ 4 ವಿಧವಾದ ಸೇವೆ ನಡಿಬೇಕು ಅಂತೇಳ್ಬಿಟ್ಟು ಅವರ ತಂದೆ ಕೃಷ್ಣಪ್ಪ ನಾಯಕರ ತಂದೆ ಸೋಲೂರು ಬಸಪ್ಪ ನಾಯಕರು ಮತ್ತೆ ಅಚ್ಯುತರಾಯರು ಮಹಾರಾಜರಿಗೆ ಪುಣ್ಯ ಆಗಲಿ ಅಂತೇಳ್ಬಿಟ್ಟು ಅಮೃತ ಪಡಿ ನೈವೇದ್ಯ, ಅಂಗವೈಭೋಗ, ರಂಗವೈಭೋಗ ಮತ್ತೆ ರಾಮಾನುಜಕೂಟ ನಡಿಬೇಕು ಅಂತೇಳಿ ಹಾರೋಹಳ್ಳಿ ಗ್ರಾಮವನ್ನು 1530ರಲ್ಲಿ ಸ್ವಾಮಿಗೆ ದಾನವಾಗಿ ಕೊಡ್ತಾರೆ. ಅಂತಂದ್ರೆ ಗ್ರಾಮನ ದಾನ ಕೊಟ್ಟರು ಅಂತಂದ್ರೆ ಆ ಗ್ರಾಮದಿಂದ ಉತ್ಪತ್ತಿ ಆಗದಿದ್ದಂಥ ವರಮಾನ ಏನಿತ್ತು, ಕಂದಾಯ ದುಡ್ಡು, ಅದನ್ನ ರಾಜರು ಕೊಡೋದನ್ನ ಇಟ್ಕೊಂಡು ಈ ಸ್ವಾಮಿಗೆ ಪೂಜೆ ಪುನಸ್ಕಾರ ನಡೆಸಬೇಕು ಅಂತೇಳಿ. ಅಮೃತ ಪಡಿ ನೈವೇದ್ಯ ಅಂದ್ರೆ ಈಗಾಗಲೇ ಹೇಳಿದೆ, ಪ್ರತಿನಿತ್ಯ ಧೂಪ ದೀಪ ನೈವೇದ್ಯ ಆರಾಧನೆಯನ್ನ ಅಮೃತ ಪಡಿ ನೈವೇದ್ಯ ಅಂತಾರೆ. ಅಂಗವೈಭೋಗ ಅಂತಂದ್ರೆ ಸ್ವಾಮಿಗೆ ವಿಶೇಷವಾಗಿ ನಾವೇನು ಅಲಂಕಾರ ಮಾಡಿಸ್ಬೇಕು. ನೃತ್ಯ ಸೇವೆ ಉದಾಹರಣೆಗೆ ಹೇಳ್ಬೇಕಂತಂದ್ರೆ ಇವತ್ತು ಸಿನಿಮಾಗಳಲ್ಲಿ ನಾವು ಹಳೆಯ ಕಾಲದ ಸಿನಿಮಾಗಳಲ್ಲಿ ನೋಡ್ತೀವಿ, ಭರತನಾಟ್ಯ ಆಡೋವಂಥದ್ದು, ಭಜನೆ ಮಾಡೋವಂಥದ್ದು, ಅದನ್ನೆಲ್ಲ ನೋಡ್ತೀವಲ್ಲ, ಅದನ್ನ ರಂಗವೈಭೋಗ ಅಂತ ಕರೀತಾರೆ. ಆ ರಂಗವೈಭೋಗ ನಡಿಬೇಕು ಅನ್ನೋದಕ್ಕೋಸ್ಕರ 4 ವಿಧವಾದ ಸೇವೆ ನಡೆಯೋದಕ್ಕೆ ಹಾರೋಹಳ್ಳಿ ಗ್ರಾಮವನ್ನು 1530ರಲ್ಲಿ ದಾನವಾಗಿ ಕೊಟ್ಟಿರ್ತಾರೆ. ಮತ್ತೆ ಇದು ಎರಡೂ ಶಾಸನಗಳು BL rice ಅವರು ಎಪಿಗ್ರಾಫಿ ಕರ್ನಾಟಕ ವಾಲ್ಯೂಮ್ 9 ಅಲ್ಲಿ ರೆಕಾರ್ಡ್ ಮಾಡಿದ್ದಾರೆ. ರೆಕಾರ್ಡ್ ಆಗಿರುವಂಥ ಶಾಸನಗಳು. ನಂತರ ನಾವು ಇದೇ ಗ್ರಾಮದಲ್ಲಿ ಏನಾದರೂ ಸಿಗ್ಬೋದಾ ಅಂತೇಳಿ ಹುಡುಕಾಡ್ತಾ ಇದ್ದಾಗ ನಮಗೆ ಒಬ್ಬರು ಉದಯ್ ಕುಮಾರ್ ಅಂತೇಳಿ ಇನ್ಸ್ಕ್ರಿಪ್ಷನ್ ಸ್ಟೋನ್ಸ್ ಆಫ್ ಬೆಂಗಳೂರು ಅಂತೇಳಿ ಅವರು ಒಂದು ಗ್ರೂಪ್ ಮಾಡ್ಕೊಂಡು ಶಾಸನಗಳನ್ನ ಸಂರಕ್ಷಣೆ ಮಾಡುವಂಥ ಕಾರ್ಯಕ್ರಮ ಮಾಡ್ತಿದ್ರು. ಆವಾಗ ಅವರು ಚಿಕ್ಕಬೆಟ್ಟಹಳ್ಳಿದು ಒಂದು ಶಾಸನವನ್ನು ಅವರು ಫೇಸ್ಬುಕ್ಕಲ್ಲಿ ಹಾಕಿದ್ರು. ಆವಾಗ ನಮ್ಮ ಸಿಂಗಾಪುರ ಏನೋ ಹೆಸರು ಹೇಳ್ತಾ ಇದ್ದಾರೆ, ನಾವು ತಿಳ್ಕೊಬೇಕು ಅಂತೇಳಿ ಅವರನ್ನು ಕಾಂಟ್ಯಾಕ್ಟ್ ಮಾಡಿ ತಿಳ್ಕೊಂಡಾಗ ನಮಗೆ ಏನು ಚಿಕ್ಕಬೆಟ್ಟಹಳ್ಳಿ ಹಾರೋಹಳ್ಳಿ ಇತಿಹಾಸ ನಮಗೆ ಗೊತ್ತಾಯಿತು. ಅದು ಗೊತ್ತಾದ್ಮೇಲೆ ನಮ್ಮೂರಲ್ಲಿ ಏನಾದರೂ ಸಿಗ್ಬೋದು ಅಂತ ಹುಡ್ಕಾಡಿದಾಗ ನಮಗೆ 1528ರ ಒಂದು ಹೊಸ ಶಾಸನ ಸಿಕ್ತು. ಆ ಶಾಸನ ಏನು ಹೇಳುತ್ತೆ ಅಂತಂದರೆ, ಸಿಂಗಪ್ಪ ನಾಯಕರಿಗೆ ಪುಣ್ಯ ಆಗಲಿ ಅಂತ ಹೇಳ್ಬಿಟ್ಟು ನಲ್ಲಪ್ಪ ನಾಯಕ ಅನ್ನೋರು ತಿಪ್ಪಯ್ಯ ಅನ್ನೋರಿಗೆ ಗದ್ದೆಯನ್ನು ದಾನ ಕೊಟ್ಟು ಆ ಗದ್ದೆಯಿಂದ ಬರುವಂಥ ವರಮಾನ ಇಟ್ಕೊಂಡು ಈ ಸ್ವಾಮಿಗೆ ಪಾತ್ರಭೋಗ ನಡೆಸಬೇಕು ಅಂತ. ಪಾತ್ರಭೋಗ ಅಂದರೆ ನೃತ್ಯ ಸೇವೆಯನ್ನು ಪಾತ್ರಭೋಗ ಅಂತ ಕರೀತಾರೆ. ಆ ಸೇವೆ ನಡಿಬೇಕು ಅಂತೇಳಿ 1528ರಲ್ಲಿ ದಾನವಾಗಿ ಕೊಟ್ಟು ಶಾಸನ ಹಾಕಿದ್ದಾರೆ. ಆ ಶಾಸನ ನೀವು ನೋಡ್ಬೋದು, ಹೊರಗಡೆ ಇದೆ. ಮತ್ತೆ ಈ ಸ್ವಾಮಿ ರಾಮಾನುಜ ಕೂಟ, ರಾಮಾನುಜ ಕೂಟ ಅಂತಂದ್ರೆ ವೈಷ್ಣವರ ದೇವಾಲಯಗಳಲ್ಲಿ ಇವತ್ತು ನಾವು ತಿರುಪತಿಯಲ್ಲಿ ಏನು ಪ್ರಸಾದ ವಿತರಣೆ ಮಾಡ್ತೀವಿ, ಅನ್ನಪ್ರಸಾದ ಊಟ ಮಾಡ್ತೀವಿ, ಅದನ್ನ ಸಾಳ್ವ ನರಸಿಂಹರಾಯರ ಕಾಲದಲ್ಲಿ ಕಂದಾಳೆ ರಾಮಾನುಜ ಅಯ್ಯ ಅನ್ನೋ ಅಂಥವ್ರು ಪ್ರಾರಂಭ ಮಾಡ್ತಾರೆ ರಾಮಾನುಜಾಚಾರ್ಯರ ಹೆಸರಿನಲ್ಲಿ. ಆ ರಾಮಾನುಜಾಚಾರ್ಯರ ಹೆಸರಿನಲ್ಲಿ ಪ್ರಾರಂಭ ಆದಂಥ ಅನ್ನಪ್ರಸಾದ ವಿತರಣೆ ಕಾರ್ಯಕ್ರಮ ಕೆಲವು ದೇವಾಲಯಗಳಲ್ಲಿ ನಡಿಬೇಕು ಅನ್ನುವಂಥ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಈ ಚಿಕ್ಕಬೆಟ್ಟಳ್ಳಿ ಆರೋಹಳ್ಳಿ ಗ್ರಾಮವನ್ನು ದಾನವಾಗಿ ಕೊಟ್ಟು ಈ ಪ್ರತಿನಿತ್ಯ ಬರುವಂಥ ಭಕ್ತಾದಿಗಳಿಗೆ ಅನ್ನದಾನ ನಡಿಬೇಕು ಅನ್ನೋದಕ್ಕೆ ರಾಮಾನುಜ ಕೂಟ ಅನ್ನುವಂಥ ಒಂದು ವೈಶಿಷ್ಟ್ಯವಾದ ಪ್ರಸಾದ ವಿತರಣೆ ಕಾರ್ಯಕ್ರಮ ನಡೀತಿತ್ತು. ನಂತರ ಈಗ 2017ರಲ್ಲಿ ರಾಮಾನುಜಾಚಾರ್ಯರಿಗೆ 1000 ವರ್ಷ ಜನ್ಮ ಶತಾಬ್ದಿ ಆದಾಗ ಅವರು ರಾಮಾನುಜಾಚಾರ್ಯರ ಬಗ್ಗೆ ಮತ್ತು ರಾಮಾನುಜ ಕೂಟದ ಬಗ್ಗೆ ಒಂದು ಏನಾದರೂ ನಾವು ಒಂದು ಆರ್ಟಿಕಲ್ ಮಾಡಬೇಕು ಅಂತೇಳಿ ಅವರು TTDನವರು ಇದು ಮಾಡಿದಾಗ ಅವರು ನಮ್ಮ ಆರೋಹಳ್ಳಿ ಮತ್ತು ಚಿಕ್ಕಬೆಟ್ಟಳ್ಳಿ ಶಾಸನಗಳನ್ನ ಆಧಾರವಾಗಿ ಇಟ್ಕೊಂಡು 2017ರಲ್ಲಿ ಒಂದು ಪತ್ರಿಕೆಯನ್ನು ಬಿಡುಗಡೆ ಮಾಡಿದರು. ಅಂದರೆ ಎಷ್ಟು ಮಹತ್ವ ಇತ್ತು ಈ ಸ್ವಾಮಿಗೆ ಅನ್ನೋದು ಒಂದು ಆಧಾರದಲ್ಲಿ ಇದೆಲ್ಲ ಇತಿಹಾಸ ಹೇಳುತ್ತೆ. ಏನೋ ನಾವು 1528ರದ್ದು ಹೊಸ ಶಾಸನ ನಮ್ಗೆ ಸಿಕ್ತು. ಅದನ್ನು ಮಿಥಿಕ್ ಸೊಸೈಟಿಯವರು ಎಲ್ಲ ಶಾಸನಗಳು ಅಂದಾಜು BL rice ಅವರು 9000 ಶಾಸನಗಳನ್ನು ರೆಕಾರ್ಡ್ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಬೆಂಗಳೂರಲ್ಲಿ ಸುಮಾರು ಶಾಸನಗಳಿದ್ದಾವೆ. ಅವ್ರೇನು ಮಾಡಿದ್ರು, ಈ ಶಾಸನಗಳನ್ನು ಉದಯ್ ಕುಮಾರ್ ಅವರು ಜನಗಳು ಎಲ್ಲರಿಗೂ ಸಹ ಈ ಪುಸ್ತಕ ಮೊಬೈಲ್ನಲ್ಲೇ ಓದ್ಬೋದು ಅನ್ನೋ ಒಂದು ವಿಚಾರವಾಗಿ ಮಿಥಿಕ್ ಸೊಸೈಟಿಯವರು ಈ QR ಕೋಡನ್ನು ಸಹ ಕೊಟ್ಟಿದ್ದಾರೆ. ಈ QR ಕೋಡ್ನ ಡೌನ್ಲೋಡ್ ಮಾಡ್ಕೊಂಡ್ರೆ ಅದರಲ್ಲಿ ಪುಸ್ತಕವನ್ನು ಓದ್ಬೋದು, ಇತಿಹಾಸವನ್ನು ತಿಳ್ಕೊಬೋದು. ಮತ್ತು ಲೊಕೇಶನ್ನು ಕೂಡ ಕೊಟ್ಟಿದ್ದಾರೆ. ಆ ಲೊಕೇಶನ್ ಹಾಕ್ಕೊಂಡು ನೀವು ಈ ಸ್ಥಳಕ್ಕೆ ಭಾಳ ಈಸಿಯಾಗಿ ಬಂದು ತಲುಪ್ಬೋದು. ಶಾಸನದಲ್ಲಿ ಇರುವಂಥ ಪಾಠ: ಸರ್ವಧಾರಿ ಸಂವತ್ಸರದ ಆಷಾಢ ಶುದ್ಧ ಒಂದಲು ನಲ್ಲಪ್ಪ ನಾಯಕರು ಸಿಂಗಾಪುರದ ಬೇಟೆರಾಯಗೆ ಸಿಂಗಪ್ಪ ನಾಯಕರಿಗೆ ಧರ್ಮವಾಗಬೇಕೆಂದು ತಿಪ್ಪಯ್ಯಗೆ ಪಾತ್ರಭೋಗ ನಡೆಸೋಕ್ಕೆ ಗದ್ದೆನ ದಾನ ಕೊಟ್ಟಿದ್ದಾರೆ ಅಂತೇಳಿ ಬರೆದಿದೆ. ಅಂದರೆ ಪಾತ್ರಭೋಗ ಅಂತಂದರೆ ನೃತ್ಯ ಸೇವೆ ನಡೆಸಬೇಕು ಅಂತ. ಆ ರಂಗವೈಭೋಗದ ಭಾಗವಾಗಿ ನೃತ್ಯ ಸೇವೆಯನ್ನು, ಭಜನೆ ಕೀರ್ತನೆ ಏನು ನಾನು ಹೇಳಿದೆ, ಅದರಲ್ಲಿ ಒಂದು ಭಾಗವಾಗಿ ನೃತ್ಯ ಸೇವೆ. ಇದು ಪರ್ಟಿಕ್ಯುಲರ್ ಆಗಿ ನೃತ್ಯ ಸೇವೆ ನಡೆಸಬೇಕು ಅಂತಲೇ ಕೊಟ್ಟಿರುವಂಥ ಶಾಸನ ಇದು. ಇದು 1528ನೇ ಇಸ್ವಿ ಶಾಸನ.
ಈ ದೇವಸ್ಥಾನದ ಹಿಂಭಾಗದಲ್ಲಿ ನಾವು ಪ್ರದಕ್ಷಿಣೆ ಹಾಕುವುದಕ್ಕೆ ಹೊರಟಾಗ ನಮಗೆ ಕಾಣಿಸುವುದು ಅರಳಿ ವೃಕ್ಷ ಮತ್ತು ಆಲದ ವೃಕ್ಷವನ್ನು ಹೊಂದಿರುವ ನಾಗರಕಟ್ಟೆ. ಈ ನಾಗರಕಟ್ಟೆಯಲ್ಲಿ ನಾಗರ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಲಾಗಿದೆ. ಈ ನಾಗರಕಟ್ಟೆಗೆ ಪ್ರದಕ್ಷಿಣೆ ಹಾಕಿ ಮನಸ್ಸಿಗೆ ತೃಪ್ತಿಯನ್ನು ಕೊಡುತ್ತದೆ ಹಾಗೂ ಹಲವಾರು ವರ್ಷಗಳಿಂದ ಇಲ್ಲಿ ನೆಲೆಸಿರುವ ವೃಕ್ಷ ದೇವತೆಯ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಹಾಗೆ ಮುಂದೆ ಚಲಿಸುತ್ತಿದ್ದಂತೆ ಸಾಕ್ಷಾತ್ ಸಾಯಿಬಾಬಾರವರ ಗುಡಿಯೂ ಸಹ ಕಾಣುತ್ತದೆ. ಇಲ್ಲಿ ದತ್ತ ಮಹರ್ಷಿಗಳು ಹಾಗೂ ಸಾಯಿಬಾಬಾರ ಗುಡಿಯನ್ನು ನಾವು ಕಾಣಬಹುದಾಗಿದೆ. ಇಲ್ಲಿ ಪ್ರತಿ ಗುರುವಾರ ಸಾಯಿಬಾಬರಿಗೆ ವಿಶೇಷವಾದ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ದೇವಾಲಯದ ಸುತ್ತಲೂ ಅದ್ಭುತವಾದ ಸ್ಥಳಾವಕಾಶವನ್ನು ಮಾಡಿಕೊಡಲಾಗಿದೆ. ದೇವಾಲಯದ ಪ್ರಾಂಗಣದಲ್ಲಿ ಹಾಗೆ ಮುಂದೆ ಚಲಿಸುತ್ತಿದ್ದಂತೆ ನವಗ್ರಹ ಗುಡಿಯನ್ನು ಸಹ ನಿರ್ಮಿಸಲಾಗಿದೆ. ಹಾಗೆ ಮುಂದೆ ನೋಡುತ್ತಿದ್ದಂತೆ 40 ಅಡಿ ಎತ್ತರದ ಬೃಹತ್ತಾಕಾರದ ಶ್ರೀ ಆಂಜನೇಯ ಸ್ವಾಮಿಯ ಚಿತ್ರಣವನ್ನು ಹೊಂದಿರುವ ದೀಪಸ್ತಂಭವನ್ನು ನಾವು ಕಾಣಬಹುದಾಗಿದೆ. ಈ ದೇವಾಲಯಕ್ಕೆ ಮುಖ್ಯ ಆಕರ್ಷಣೆ ಎಂದರೆ ದೇವಾಲಯದ ಮುಂಭಾಗದಲ್ಲಿರುವ 40 ಅಡಿ ಎತ್ತರದ ಬೃಹತ್ತಾಕಾರದ ದೀಪಸ್ತಂಭ ಅಥವಾ ಧ್ವಜಸ್ತಂಭ ಅಥವಾ ಗರುಡಗಂಬ ಎಂದು ಹೇಳಲಾಗುತ್ತದೆ. ಹಾಗೂ ಸಮುದಾಯ ಭವನವನ್ನು ಸಹ ನಾವು ಇಲ್ಲಿ ನೋಡಬಹುದಾಗಿದೆ. ಈ ಸಮುದಾಯ ಭವನದಲ್ಲಿ ವಿಶೇಷವಾಗಿ ಮದುವೆ ಸಮಾರಂಭಗಳು ಹಾಗೂ ಇನ್ನಿತರ ಸಮಾರಂಭಗಳನ್ನು ಮಾಡಿಕೊಳ್ಳಬಹುದಾಗಿದೆ. ಈ ಎಲ್ಲ ಮಾಹಿತಿಗಳು ಶ್ರೀ ವರದರಾಜಸ್ವಾಮಿ ದೇವಾಲಯದಲ್ಲಿ ನಾವು ಕಾಣಬಹುದಾಗಿದೆ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನನ್ನು ಒತ್ತಿ. ನಮ್ಮ ಚಾನಲ್ನಲ್ಲಿ ಬರುವ ಎಲ್ಲ ವಿಡಿಯೋಗಳನ್ನು ನೀವು ನೋಡಬಹುದು.